ಒಂದು ಮನೆ ವಿಚಾರ, ಒಂದು ಹಣಕಾಸಿನ ವ್ಯವಹಾರ, ಒಂದು ಮಕ್ಕಳ ಭವಿಷ್ಯದ ಬಗ್ಗೆ ಕೇಳ್ತಾ ಇದ್ದಾರೆ, ಒಂದು ಭೂಮಿ ಬಗ್ಗೆ ಅಂತ ಬರ್ತೈತೆ. ಹ್ಞೂ ಭೂಮಿ ನೀವು ಅಂದ್ಕೊಂಡಿರೋಂಥ ರೇಟ್ಗೆ ಆಗಬೇಕು, ನಿಮ್ಗೆ ಈಗಿರೋವಂಥ ಕಷ್ಟಗಳು ಬಗೆಹರಿಬೇಕು, ಹಣಕಾಸಲ್ಲಿ ಅಭಿವೃದ್ಧಿ ಆಗಬೇಕು, ಮನೆ ಒಳಗೆ ನೆಮ್ಮದಿ ಬೇಕು ಅಂತ ಕೇಳ್ತಾ ಇದ್ದೀರಾ. ಸ್ವಲ್ಪ ಕ ಆರೋಗ್ಯದಲ್ಲಿ ಸಮಸ್ಯೆ.
ಹಾಂ, ಅಣ್ಣ ತಮ್ಮಂದಿರು ಚೆನ್ನಾಗಿರಲಿ.
ಹ್ಞೂ ಕಳೆದ ಮೂರು ವರ್ಷದಿಂದ ಹಣದಲ್ಲಿ ನಷ್ಟ, ಎಷ್ಟೇ ದುಡಿದ್ರೂ ನಿಲ್ತಿಲ್ಲ. ಅರ್ಥ ಆಯ್ತಾ? ಮೂರನೇವರು ನಿಮಗೆ ಹಣನೆಲ್ಲ ಕಳ್ಕೊಂಡಿದ್ದಾರೆ. ಅರ್ಥ ಆಯ್ತಾ? ಇವಾಗ ನಿಮಗೆ <clears throat> ನೀವು ಅಂದ್ಕೊಂಡಂಗೆ ಭೂಮಿ ಇದರೊಳಗೆ ಒಳ್ಳೆ ರೈಟ್ ಸಿಕ್ಕಿ ನಿಮಗೆ ಸಮಾಧಾನ ಆಗೋ ರೀತಿ ಒಳಗೆ ಇದೊಂದು ಕೆಲಸ ಮಾಡಿಕೊಡು ತಾಯಿ ಅಂತ ಕೇಳ್ತಾ ಇದ್ದೀರಾ. ಮಕ್ಳಿಗೆ ಒಳ್ಳೆ ಆಯುಷ್ಯ ಆರೋಗ್ಯ ಕೊಟ್ಟು ಹಣಕಾಸಲ್ಲಿ ಅಭಿವೃದ್ಧಿ ಕೊಟ್ಟು ಕಾಪಾಡಿ ಅಂತ ಅಮ್ಮನಲ್ಲಿ ಒಂದು ಪ್ರಾರ್ಥನೆ. ತೊಂದರೆ ಆಗಿದೆ, ಅದನ್ನು ಸರಿ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ನಾನು ನಡೆಸ್ಕೊಡ್ತೀನಿ ಅಂತ ಹೇಳ್ತಾಳೆ ತಾಯಿ. ಸರಿನಾ? ನಡ್ಸ್ಕೊಡ್ತೀನಿ ಅಂತ ಹೇಳ್ತಾಳೆ. ಚಿಂತೆ ಇಲ್ಲ, ನನ್ನ ನಂಬಿ ಬಂದಿದೆಯಾ, ನಿನ್ನ ಕಷ್ಟ ಏನಾಯ್ತು ನಾನು ಹೊಡ್ಕೊಡ್ತೀನಿ ಅಂತ ಹೇಳ್ತಾಳೆ.
ಎಷ್ಟು ದಿವಸ?
ನಲವತ್ತೆಂಟು ದಿನದಲ್ಲಿ ಅಷ್ಟರೊಳಗಡೆ. ಹ್ಞೂ.